ನಮಸ್ಕಾರ, ನಾನು ನಿಮ್ಮ Savitha. Welcome to Savithanisu YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತೀನಿ. ಇವತ್ತಿನ ದಿನ ನಾನು ನಿಪ್ಪಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಪ್ಪಟ್ಟು ನಾನು ಮಾಡೋ ಸ್ಟೈಲಲ್ಲಿ ಯಾವ ಥರ ಮಾಡ್ತೀನಿ ಅಂತೇಳಿ ತೋರಿಸೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಬನ್ನಿ, ನಾನು ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ತೊಗೊಂಡಿದ್ದೀನಿ ನಿಪ್ಪಟ್ಟಿಗೆ ಅಂತೇಳಿ ತೋರಿಸ್ತಾ ಹೋಗ್ತೀನಿ. ಹಾಗೇನೆ ಮಾಡೋದು ಹೇಗೆ ಅಂತಲೂ ಕೂಡ ಹೇಳ್ತಾ ಹೋಗ್ತೀನಿ. ಬನ್ನಿ, ಇವಾಗ ನಾನು ನಿಪ್ಪಟ್ಟು ಮಾಡೋದಕ್ಕೆ ಏನೇನೆಲ್ಲ ತೊಗೊಂಡಿದ್ದೀನಿ, ನಾನು ಕ್ವಾಂಟಿಟಿ ಎಷ್ಟು ತೊಗೊಂಡಿದ್ದೀನಿ, ಎಷ್ಟು ಮಾಡ್ತೀನಿ ಅಂತಲೂ ಹೇಳ್ತೀನಿ ನಿಮಗೆ. ಏನೇನೆಲ್ಲ ಹಾಕ್ತಾ ಇದ್ದೀನಿ ಅದಕ್ಕೆ ಅಂತೇಳಿ ತೋರಿಸ್ತೀನಿ ಬನ್ನಿ ನಿಮಗೆ. ನಾನಿಲ್ಲಿ ಜಾಸ್ತಿನೇ ಮಾಡ್ತಾಯಿದ್ದೀನಿ ನಿಪ್ಪಟ್ಟು, ಒಂದು ಲೋಟ ಎರಡು ಲೋಟದ ಮಾಡ್ತಾಯಿಲ್ಲ. ಈ ನೀರು ಕುಡಿಯೋ ಗ್ಲಾಸಲ್ಲಿ ಆರು ಗ್ಲಾಸು ನಾನು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ನಾನು ಅದಕ್ಕೆ ಒಂದು ಜಾಮೂನ್ ಬಟ್ಲು ಅದರಲ್ಲಿ ಒಂದು ಬೌಲಷ್ಟು ಮೈದಾ ತೊಗೊಂಡಿದ್ದೀನಿ. ಹಾಗೆಯೇ ಒಂದು ಬೌಲಷ್ಟು ಚಿರೋಟಿ ರವೆನೂ ಕೂಡ ತಗೊಂಡಿದ್ದೀನಿ. ಅದಕ್ಕೆ ಮಸಾಲೆ ಎಲ್ಲ ಏನೇನು ತೊಗೊಂಡಿದ್ದೀನಿ, ಶೇಂಗಾನ ಸ್ವಲ್ಪ ಪುಡಿ ಪುಡಿಯಾಗಿ, ಅಂದರೆ ಸ್ವಲ್ಪ ಸ್ವಲ್ಪ ಶೇಂಗಾ ಶೇಂಗಾ ಕಾಣೋ ಥರ ಸ್ವಲ್ಪ ಒಂದು ಬೌಲಷ್ಟು ಶೇಂಗಾನ ಪುಡಿ ಮಾಡ್ಕೊಂಡಿದ್ದೀನಿ. ಅದನ್ನು ಕೂಡ ಸೇರಿಸ್ತೀನಿ ನಾನು ಇದಕ್ಕೆ. ಹಾಗೆಯೇ ಒಂದು ಬೌಲಷ್ಟು ಕೊಬ್ಬರಿನೂ ಕೂಡ ನಾನು ನುಣ್ಣಗೆ ಮಾಡ್ಕೊಂಡಿಲ್ಲ, ಅದನ್ನು ತರಿ ತರಿಯಾಗಿಯೇ ಪುಡಿ ಮಾಡ್ಕೊಂಡಿದ್ದೀನಿ ಕೊಬ್ಬರಿನ, ಒಣ ಕೊಬ್ಬರಿನ. ಹಾಗೆಯೇ ನಾನು ಸ್ವಲ್ಪ ಒಣಮೆಣ್ಸಿನ್ಕಾಯಿ ಪುಡಿ ತರಿ ತರಿಯಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಒಂದು ಟೆ ಎರಡೂವರೆ ಟೇಬಲ್ ಸ್ಪೂನಷ್ಟು ಅದನ್ನು ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಅಜ್ವಾನ ತೊಗೊಂಡಿದ್ದೀನಿ one table spoon, one table spoon ಜೀರಿಗೆ ತೊಗೊಂಡಿದ್ದೀನಿ, ಒಂದು ಅರ್ಧ ಟೇಬಲ್ ಸ್ಪೂನು ಅರಿಶಿನ ಪುಡಿ ತೊಗೊಂಡಿದ್ದೀನಿ. ಇದು ಆಗಲೇ ಚಿಲ್ಲಿ ಫ್ಲೇಕ್ಸ್ ಅಂದರೆ ಒಣಮೆಣ್ಸಿನ್ಕಾಯಿ ತರಿ ತರಿ ಮಾಡ್ಕೊಂಡಿರೋ ಪುಡಿ ಹಾಕ್ಕೊಂಡಿದ್ದೀನಲ್ಲ, ಇದು ಸ್ವಲ್ಪ ನಮ್ಮದು ಖಾರ ಕಮ್ಮಿ ಇದೆ ಖಾರದ ಪುಡಿ, ಹಂಗಾಗಿ ನಾನು ಇಲ್ಲಿ ಒಂದು ಎರಡು ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ತೊಗೊಂಡಿದ್ದೀನಿ. ಈಗ ರುಚಿಗೆ ನಿಮ್ಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ, ನನಗಿಲ್ಲಿ ರುಚಿಗೆ ಎಷ್ಟಕ್ಕೆ ಬೇಕೋ ಒಂದು ಎರಡು ಎರಡೂವರೆ ಸ್ಪೂನಷ್ಟು ಸಾಲ್ಟ್ ತೊಗೊಂಡಿದ್ದೀನಿ, ಪುಡಿ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ರುಚಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಕರ್ಬೇವಿನ ಸೊಪ್ಪನ್ನು ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಈ ಗ್ಲಾಸಲ್ಲೇ ನಾವು ಇಷ್ಟು ಹಿಟ್ಟಿಗೆ ಆರು ಲೋಟ ಅಕ್ಕಿ ಹಿಟ್ಟಿಗೆ ಇದು ಒಂದು ಗ್ಲಾಸಷ್ಟು ಎಣ್ಣೆನ ನಾನು ಕಾಯಿಸಿ ಬಿಸಿ ಎಣ್ಣೆ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊತೀನಿ. ಕಾಯಕ್ಕೆ ಇಟ್ಟಿದ್ದೀನಿ ನಾನು, ಇದೊಂದು ಗ್ಲಾಸ್ ಎಣ್ಣೆ ಅಷ್ಟನ್ನು ಕಾಯಿಸಿ ಇದಕ್ಕೆ ಹಾಕ್ತೀನಿ. ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ ನಾನು. ಕಾಯೋ ಅಷ್ಟೊತ್ತಿಗೆ ಎಲ್ಲ ಇದನ್ನು ಒಂದು ಸರ್ತಿ ನೀಟಾಗಿ ಹಿಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು, ಖಾರದ ಪುಡಿ ಎಲ್ಲನ ಬೆರೀಲಿ. ನಾನಿಲ್ಲಿ ಸೋಡಾನ ಯೂಸ್ ಮಾಡ್ತಾಯಿಲ್ಲ. ಸೋಡಾ ಯೂಸ್ ಮಾಡಿದ್ವಿ ಅಂದರೆ ಸಾಫ್ಟ್ ಆಗಿಬಿಡುತ್ತೆ, ತುಂಬ ಮೆತ್ತಗಾಗ್ಬಿಡುತ್ತೆ. ಕರುಮ್ ಕುರುಮ್ ಬೇಕು, ಸೌಂಡಾಗಿ ತಿನ್ಬೇಕು ನಾವು ಚೆನ್ನಾಗಿ ಅಂತ ಹೇಳಿದ್ರೆ ಸೋಡಾನ ಹಾಕ್ಬಾರ್ದು. ಸಾಫ್ಟಾಗಿ ಬೇಕು ನಮಗೆ, ಮಿದುವಾಗಿ ಇರಬೇಕು ಅಂದ್ರೆ ಅವರು ಒಂದು ಚಿಟಿಕೆಯಷ್ಟು ಸೋಡಾ ಹಾಕ್ಕೊಳ್ರಿ. ನಾನಿಲ್ಲಿ ಸೋಡಾನ ಯೂಸ್ ಮಾಡ್ತಾಯಿಲ್ಲ.
ಇವಾಗ ಎಣ್ಣೆ ಕಾದಿದೆ ನೋಡಿ, ಹಾಕ್ತೀನಿ. ಒಂದ್ಸರಿ ಎಲ್ಲನ ಸ್ಪೂನಲ್ಲಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ ಎಲ್ಲ ಪೌಡರ್ನ. ಬಿಸಿ ಎಣ್ಣೆ ಇರೋದ್ರಿಂದ ಕೈ ಹಾಕಿದರೆ ಕೈ ಸುಡುತ್ತೆ, ಹಾಗಾಗಿ ಒಂದ್ಸರಿ ಸ್ಪೂನಲ್ಲೆಲ್ಲ ಇದು ಮಾಡಿಕೊಂಡು ಆಮೇಲೆ ಕೈಯಲ್ಲಿ ಒಂದ್ಸರಿ ಎಲ್ಲನ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಹೊಂದ್ಕೋಬೇಕು ಚೆನ್ನಾಗಿ ಎಣ್ಣೆ, ಆ ಥರ ನಾವು ಕಲಿಸ್ಕೋಬೇಕು. ಇವಾಗ ನೋಡಿ ಎಲ್ಲನೂ ಚಮಚದಲ್ಲಿ ಒಂದ್ಸರಿ ಎಲ್ಲ ಎಣ್ಣೆ ಎಲ್ಲ ಸ್ಪ್ರೆಡ್ ಮಾಡ್ಕೋಬೇಕು ಬಿಸಿ ಇರೋದ್ರಿಂದನ. ಆಮೇಲೆ ಕೈಯಲ್ಲೇ ನೀಟಾಗಿ ಎಲ್ಲನ ಮಿಕ್ಸ್ ಮಾಡ್ಕೋಬೇಕು. ನಾವೆಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾವು ಎಷ್ಟು ಬೇಕು ಸ್ವಲ್ಪ ಸ್ವಲ್ಪನೇ ತಗೊಂಡು ಕಲಿಸ್ಕೊಂಡು ನಾವು ನಿಪ್ಪಟ್ಟನ್ನು ಮಾಡ್ಕೋಬೇಕು. ಅಷ್ಟು ಒಂದೇ ಸರಿ ಕಲಿಸ್ಕೋಬಾರ್ದು. ನಮಗೆ ಆದರೆ ಎಷ್ಟಾಗುತ್ತೋ ಅಷ್ಟು ಮಾಡ್ಬೋದು, ಬೇಡ ಇನ್ನೂ ಸರಿ ಮಾಡ್ಕೊಳ್ಳೋಣ ಅಂದರೆ ಈ ಥರ ಎಲ್ಲ ನಾನು ಮಿಕ್ಸ್ ಮಾಡಿರೋ ಪದಾರ್ಥ ಎಲ್ಲನೂ ಒಂದು ಬಾಕ್ಸ್ಗೆ ಹಾಕಿ ಎತ್ತಿಟ್ಕೊಂಡ್ರೆ ನಾವು ಆರಾಮಾದಾಗೂ ಕೂಡ ಮಾಡ್ಕೋಬೋದು. ಸ್ವಲ್ಪ ಸ್ವಲ್ಪ ಹಿಟ್ಟನ್ನೇ ತಗೊಂಡು ನಾವು ಅದು ಕಲಿಸ್ಕೊಂಡು ನಿಪ್ಪಟ್ಟನ್ನು ಮಾಡೋಣ. ನೋಡಿರಿ, ಮಿಟ್ಟೆ ಕಟ್ಟಿದ್ರೆ ಈ ಥರ ಬರಬೇಕು, ಈ ಥರ ಈ ಥರ ಇದು ಹದವಾಗಿರುತ್ತೆ. ಇದನ್ನು ನಾವು ಎಷ್ಟು ಬೇಕೋ ಅಷ್ಟಷ್ಟು ಒಂದು ಸ ಇನ್ನೊಂದು ಬೌಲ್ಗೆ ಹಾಕ್ಕೊಂಡು ಕಲಿಸ್ಕೋಬೇಕು. ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಂಡು ನಾವು ನಿಪ್ಪಟ್ಟು ಮಾಡಬೇಕು. ಇವಾಗ ನಾನು ಸ್ವಲ್ಪ ಸ್ವಲ್ಪನೇ ಕಲಿಸ್ಕೊತೀನಿ. ಒಂದೇ ಸರಿ ಕಲಿಸ್ಕೊಂಡು ಮೆತ್ತಗಾಗಿ ಆಗಿಬಿಟ್ರೆ ಆಮೇಲೆ ಚೆನ್ನಾಗಿ ಬರೋದಿಲ್ಲ ನಿಪ್ಪಟ್ಟು. ಅಷ್ಟರೊಳಗೆ ಕಲಿಸ್ಕೊಳ್ಳೋದ್ಕಿಂತ ಮುಂಚೆ ಸ್ವಲ್ಪ ಎಣ್ಣೆನ ಕಾಯಕ್ಕಿಡೋಣ. ನಾನಿಲ್ಲಿ ಎಣ್ಣೆನ ಕಾಯಕ್ಕಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಕಲಿಸ್ಕೊತೀನಿ ನಾನು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಹದವಾಗಿ ಕಲಿಸ್ಕೋಬೇಕು. ನಿಮಗೆ ಟೇಸ್ಟ್ ನೋಡಬೇಕು, ಉಪ್ಪು ಖಾರ ಹೆಂಗೆ ಬಂದಿದೆ ಅಂತಂದು ಸ್ವಲ್ಪ ಪುಡಿ ಬಾಯಿಗೆ ಹಾಕ್ಕೊಂಡ್ರೂ ಗೊತ್ತಾಗುತ್ತೆ. ಮಾಡಿಕೊಂಡು ನಿಮಗೆ ಖಾರ ಕಮ್ಮಿ ಆದರೆ ಸ್ವಲ್ಪ ಖಾರ ಹಾಕ್ಕೊಳ್ರಿ, ಉಪ್ಪು ಕಮ್ಮಿ ಆದರೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ರಿ. ಸ್ಟ್ರಾಂಗಾಗಿ ಖಾರ ಖಾರವಾಗಿ ತಿಂತೀವಿ ಅನ್ನೋರು ಖಾರದ ಪುಡಿ ಉಪ್ಪು ಇನ್ನೊಂದು ಸ್ವಲ್ಪನ ಸೇರಿಸ್ಕೋಬೋದು. ನೋಡಿ, ಈ ಅದಕ್ಕೆ ಕಲಿಸ್ಕೋಬೇಕು. ಈ ಥರ ಕಲಿಸ್ಕೊಂಡು ಇವಾಗ ಒಂದು ಚಿಕ್ಕದಾಗಿ ಒಂದು ಬಟರ್ ಪೇಪರ್ನ ಕಟ್ ಮಾಡಿಕೊಂಡು ಅದ್ರ ಮೇಲೆ ತಟ್ಕೊಂಡ್ರೆ ಬೇಗ ಬಿಡ್ತವೆ ಅಂತೇಳಿ ನಾನಿಲ್ಲಿ ಒಂದು ಹೋಳಿಗೆ ಪೇಪರ್ ಅಥವಾ ಬಟರ್ ಪೇಪರ್ ಇದ್ದರೆ ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ಹಾಕ್ಕೊಂಡ್ರೆ ಚೆನ್ನಾಗಿ ತೆಗೆದು ಹಾಕ್ಬೋದು ಅಂತ ಇದರಲ್ಲಿ ನಾನು ಮಾಡಿ ತೋರಿಸ್ತೀನಿ. ನಾನು ನಿಪ್ಪಟ್ಟು ಮಾಡೋದಕ್ಕೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಸಹ ಇದಕ್ಕೆ ಯಾವುದಕ್ಕೂ ನಾನು ತುಪ್ಪ ಯೂಸ್ ಮಾಡಿಲ್ಲ, ಹಂಗಾಗಿ ಕೈಗೆ ಸವರ್ಕೊಳ್ಳೋಕ್ಕೆ ತುಪ್ಪ ತಗೊತೀನಿ. ನೋಡಿ, ನಾನು ದೇವರ ನೈವೇದ್ಯಕ್ಕೆ ನಿಪ್ಪಟ್ಟು ಇಡೋದ್ರಿಂದ ನಾನು ಫ್ರೆಶ್ಶಾಗಿ ಕಾಯಿಸಿರೋ ಅಂಥದ್ದು ಯೂಸ್ ಆಗಿಲ್ಲ, ಇವತ್ತು ಇದಕ್ಕೆ ಯೂಸ್ ಮಾಡ್ತಾಯಿದ್ದೀನಿ ತುಪ್ಪ. ಈ ತುಪ್ಪನ ಯೂಸ್ ಮಾಡ್ತೀನಿ.
ಅಮ್ಮ ಮಾಡಿರೋ ತುಪ್ಪ ಥರ, ಮರಳು ಮರಳಾದ ಅಮ್ಮ ಮಾಡಿರೋ ಥರ ತುಪ್ಪ. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ನಿಮಗೆ ದೊಡ್ಡಕ್ಕೆ ಬೇಕಂದರೆ ದೊಡ್ಡಕ್ಕೆ, ಚಿಕ್ಕಕ್ಕೆ ಬೇಕಂದರೆ ಚಿಕ್ಕಕ್ಕೆ. ಒಂದು ಚಪಾತಿ ಅಥವಾ ರೊಟ್ಟಿ ಥರನೂ ನಾವು ಲಟ್ಟಿಸ್ಕೊಂಡು ಅದರಲ್ಲೂ ನಾವು ಒಂದು ಚಿಕ್ಕದಾಗಿರೋ ಉಂಡಾಗಿರೋದೊಂದು ಪ್ಲೇಟು ಅಥವಾ ಲೋಟ ಅದರಲ್ಲೂ ಕೂಡ ನೀವು ಕಟ್ ಮಾಡ್ಕೋಬೋದು. ಇವಾಗ ಎಣ್ಣೆ ಕಾದಿದೆ, ನೋಡ್ತೀನಿ ಒಂದು ಹಾಕಿ. ಒಂದು ನಾಲ್ಕೈದನ್ನು ಮಾಡಿಕೊಂಡು ಒಂದು ಸರಿಗೆ ಹಾಕೋಣ. ಎಣ್ಣೆನ ಸಣ್ಣಕ್ಕೆ ಮಾಡಿಟ್ಕೊಂಡಿದ್ದೀನಿ ನೋಡಿ ಯಾವ ಥರ ಬರ್ತಾ ಇದೆ ಅಂತ. ಈ ಸರಿ ನಾಲ್ಕು ಹಾಕಿದ್ದೀನಿ, ನೋಡೋದಕ್ಕೆ ಅಂತ ಒಂದೊಂದೇ ಹಾಕಿದ್ದೆ. ನಿಧಾನ ಉರಿಯಲ್ಲೇ ಇದು ಮಾಡ್ಕೋಬೇಕು, ಇಲ್ಲಾಂದರೆ ತುಂಬ ಕೆಂಪಾಗೋಗುತ್ತೆ. ಬಟರ್ ಪೇಪರೆಲ್ಲ ಮಾಡಿಕೊಂಡು ಮಧ್ಯಕ್ಕೆ ಡುಮ್ ಡುಮ್ಕಾಗುತ್ತೆ, ಬಬಲ್ಸ್ ಎಲ್ಲ ಬಂದು ಎಣ್ಣೆ ಹಿಡಿಯುತ್ತೆ ಅಂದರೆ ಈ ಥರ ಫೋರ್ಕಲ್ಲಿ ಒಂದು ಸರ್ತಿ ಹಿಂಗೆಲ್ಲ ಚುಚ್ಕೊಂಡ್ಬಿಡ್ರಿ. ಹಂಗಾದ್ರೆ ಫ್ಲ್ಯಾಟಾಗಿ ಚೆನ್ನಾಗಿ ಬರುತ್ತೆ, ಊದ್ಕೊಳ್ಳಲ್ಲ, ಎಣ್ಣೆ ಹಿಡಿಯಲ್ಲ. ಬನ್ನಿ ನೋಡಿ, ನಾವು ಇವಾಗ ನಿಪ್ಪಟ್ಟು ಮಾಡಿದ್ವಲ್ವಾ, ನಾನು ಎಷ್ಟು ಕ್ವಾಂಟಿಟಿ ಹಿಟ್ಟನ್ನು ತಗೊಂಡಿದ್ದೆ ಅಷ್ಟು ಕ್ವಾಂಟಿಟಿ ಹಿಟ್ಟಿಗೆ ಇಷ್ಟು ಬಂದಿದೆ ನೋಡಿ. ಕೌಂಟ್ ಮಾಡಿದರೆ ಒನ್ ಟೂ ಫಿಫ್ಟಿ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ ನಾನು. ಒಂದು ಲೀಟ್ರಷ್ಟು ಎಣ್ಣೆ ಹಾಕ್ಕೊಂಡಿದ್ದೆ ನಾನು, ಸೋಡಾ ಯೂಸ್ ಮಾಡಿಲ್ಲ ಇಲ್ಲಿ ಸ್ವಲ್ಪನೂ ಕೂಡ. ನಾನು ಹಾಕಿರೋ ಮೆಜರ್ಮೆಂಟಲ್ಲಿ ಎಲ್ಲ ಹಾಕಿ ಮಾಡಿರ್ತೀನಿ ನೋಡ್ರಿ. ಇಷ್ಟು ಎಣ್ಣೆ ಉಳಿದಿದೆ, ಮತ್ತು ಗಸಿನೂ ಕೂಡ ಜಾಸ್ತಿ ಬಂದಿಲ್ಲ ನೋಡ್ರಿ. ಇಷ್ಟು ಎಣ್ಣೆ ಉಳ್ದು ಭಾಳ ಎಣ್ಣೆ ತಿನ್ಕೊಂಡಿಲ್ಲ ಅದು. ಹತ್ತತ್ರ ಒಂದೂವರೆ ಕೆ ಜಿ ಹಿಟ್ಟು ಅಂದ್ಕೊಳ್ರಿ. ಆರು ಲೋಟ, ಅದೊಂದು ಬೌಲ್ ಬೌಲು ರವೆ ಮತ್ತು ಮೈದಾ ಹಾಕಿದ್ನಲ್ವ, ಒಂದು ಟೂ ಫಿಫ್ಟಿ ಹತ್ತತ್ರ ಮೇಲೇ ಇದೆ ಅಂದ್ಕೊಂಡಿದ್ದೀನಿ ನಾನು, ಕೌಂಟ್ ಮಾಡಿಲ್ಲ. ಇಷ್ಟಾಗಿದೆ ನೋಡ್ರಿ. ಈ ಥರ ಎಲ್ಲ ಹಾಕಿ ಸೋಸ್ಕೊಂಡು ಮತ್ತೆ ಇದಕ್ಕೆ ನಾವು ಅದೇ ಎಣ್ಣೆನ ಹಾಕ್ಕೊಂಡು ಕರಿಯೋಕ್ಕೆ ಕ ಕರೆದ್ರೆ ಎಣ್ಣೆನೂ ವೇಸ್ಟ್ ಆಗೋದಿಲ್ಲ, ಏನಿಲ್ಲ, ಎಣ್ಣೆ ತಿಂದಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಬನ್ನಿ ನಿಪ್ಪಟ್ಟು ನಾನು ಎಷ್ಟು ದಪ್ಪ ಮಾಡಿದ್ದೆ, ಯಾವ ಥರ ಕ್ರಿಸ್ಪಿ ಬಂದಿದೆ ಅಂತೇಳಿ ತೋರಿಸ್ತೀನಿ ನೋಡ್ರಿ. ಇಷ್ಟು ದಪ್ಪ ಮಾಡಿದ್ದೀನಿ ನಾನು. ಬೇಕು ಅನ್ನೋರು ದಪ್ಪ ಮಾಡ್ಕೋಬೋದು, ಯಾಕೆಂದರೆ ಕರುಮ್ ಕುರುಮ್ ಅಂತ ಸೌಂಡ್ ಬರಲ್ಲ, ಸಾಫ್ಟ್ ಆಗುತ್ತೆ. ಹಂಗಾಗಿ ನಾನು ಸ್ವಲ್ಪ ತೆಳ್ಳು ಹಾಗೆ ಮಾಡ್ಕೊಂಡಿದ್ದೀನಿ, ಇಷ್ಟು ದಪ್ಪ ಮಾಡ್ಕೊಂಡಿದ್ದೀನಿ ನೋಡ್ರಿ. ಮತ್ತು ನೋಡ್ರಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ, ಕರಿ ಕರಿ ಅನ್ನಂಗೆ ಚೆನ್ನಾಗಿರುತ್ತೆ.
ತಿನ್ನೋದಕ್ಕೂ ಸಾಫ್ಟನು ಅಂತಲೂ ಅನಿಸುತ್ತೆ, ಮತ್ತು ಕ್ರಿಸ್ ಕ್ರಿಸ್ಪಿಯಾಗಿ ಕೂಡ ಇದೆ. ತುಂಬ ಚೆನ್ನಾಗಿ ಬರುತ್ತೆ. ಟೇಸ್ಟ್ ಮಾಡಿ ನಾನು ನೋಡೋದಿಲ್ಲ, ಇದೆಲ್ಲ ನೈವೇದ್ಯ ಆದಮೇಲೆ ಎಲ್ಲರೂ ತಿನ್ನೋದು ಅಂತೇಳಿ ಮಾಡಿರೋದು. ಹಾಗೆ ಒಂದು ವಿಡಿಯೋ ಆಗುತ್ತೆ ಅಂತಲೂ ಕೂಡ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ನೋಡಿ ಮಾಡ್ಕೊಳ್ಳಿ. ನಿಮಗೆ ನಾನು ಮಾಡಿರೋ ನಿಪ್ಪಟ್ಟು ಸ್ಟೈಲು, ಮಾಡಿರೋ ಮೆಥಡು ನಿಮಗೆ ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಬಾಯ್, ಮತ್ತೆ ಸಿಗೋಣ.